ನಲವತ್ತೇಳು ವರ್ಷ ಆದ್ಮೇಲೆ ಒಕ್ಕಲಿಗರಿಗೆ ಕೊಟ್ಟಿದ್ದೀವಂತೆ, ಅದಕ್ಕೆ ಒಕ್ಕಲಿಗರು ಮತ ಹಾಕಿ ಅಂತ ಕೇಳ್ತಾ ಇದ್ದಾರೆ. ನಲವತ್ತೇಳು ವರ್ಷದಿಂದ ಹಿಡ್ಕೊಂಡಿದ್ದಾರೆ ಅವ್ರು ಕೊಡಬೇಡಿ ಅಂತ, ಹಿಡ್ಕೊಂಡಿದ್ದ ಕೊಡಬೇಡಿ ಅಂತ ಹೇಳಿ ಅವ್ರನ್ನ ಕೊಡ್ಬೋದಾಗಿತ್ತಲ್ವಾ? ಅದರಿಂದ ಕಾಲ ಕೆಲವು ತೀರ್ಮಾನಗಳನ್ನ ಕಾಲ ಮಾಡುತ್ತೆ, ನಮ್ಮ ಕೈಲಿಲ್ಲ ಅವೆಲ್ಲ, ಅವೆಲ್ಲ ವಿಧಿ ಆಟಗಳು ಅವೆಲ್ಲ.
ಈ ಫಲಿತಾಂಶದ ನಂತರದಲ್ಲಿ ಗೌರ್ಮೆಂಟ್ ಸ್ಟೇಬಲ್ ಆಗಿರುತ್ತೆ ಅಂತ ಅಥವಾ siddaramaiah.
ಈಗ ನಾನು ಜ್ಯೋತಿಷಿಗಾರ ಅಂತೂ ಅಲ್ಲ, ಪೊಲಿಟಿಕಲಿ ಅನಲೈಸ್ ಮಾಡೋದಾದ್ರೆ ಈ ಕಳೆದ ಹತ್ತು ತಿಂಗಳ ಅವರ ಪ್ರತಿದಿನದ ನಡವಳಿಕೆಗಳು, ಹಲವಾರು ಮಂತ್ರಿಗಳು ಕೊಟ್ಟಿರ್ತಕ್ಕಂಥ ಹೇಳಿಕೆಗಳು, ಕೆಲವು ಹಿಡನ್ ಅಜೆಂಡಾಗಳು ಇಟ್ಕೊಂಡು ಹೊರಟಿದ್ದಾರೆ ಅಲ್ಲಿ ಸರ್ಕಾರ ನಡೆಸ್ತಕ್ಕಂಥವ್ರು. ಅವರ ಹಿಡನ್ ಅಜೆಂಡಾಗಳನ್ನು ಗಮನಿಸಿದಾಗ ಈ ಸರ್ಕಾರದ ದಿನಗಳು ಬಹಳ ದೂರ ಇಲ್ಲ, ಇದರ ಆಯುಷು ಮುಗೀತಾ ಬರ್ತಿದೆ ಅನ್ನೋದು ನನ್ನ ಅಭಿಪ್ರಾಯ.